ನಮಸ್ಕಾರ ದೇವರು, ಇವತ್ತು ನಾವು ಬಂದಿರೋದು ಎಲ್ಲಿ ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಕುಂಭಮೇಳ ನಡೀತಿದೆ. ಹದಿಮೂರನೇ ಕುಂಭಮೇಳ ಮೈಸೂರು ಡಿಸ್ಟಿಕ್ ಟಿ ನರಸೀಪುರ ತಾಲೂಕಲ್ಲಿ ನಡೀತಿದೆ. ಹಿಂಗಾಗಿ ಇಲ್ಲಿ ಮೂರು ಸ್ಫಟಿಕ ನದಿಗಳು ಸೇರ್ತಾವಂತೆ. ಇಲ್ಲಿ ಪ್ರಯಾಗರಾಜಿಗೆ ಹೋಗೋಕ್ ಆಗದೆ ಇದ್ದವರೆಲ್ಲ ನಮ್ಮ ಕರ್ನಾಟಕದವರು ಇಲ್ಲಿ ಬಂದು ಸ್ನಾನ ಮಾಡಬಹುದು. ಇಲ್ಲಿ ಜನ ಒಂದ್ ಹತ್ತು ಲಕ್ಷದ ಮೇಲೆ ಸೇರುತ್ತೆ. ಇಲ್ಲಿ ನೈಟು ಆರತಿ ಎಲ್ಲ ಮಾಡಿದ್ದಾರೆ. ಅದು ನೋಡಿ, ಅಲ್ಲಿ ಝೂಮ್ ಹಾಕಿದೀನಲ್ಲ, ನಾವು ಅಲ್ಲಿ ಸ್ನಾನ ಮಾಡ್ಕೊಂಡು ಈ ಕಡೆ ದೇವಸ್ಥಾನಕ್ಕೆ ಬಂದು ಅಲ್ಲೆಲ್ಲ ದರ್ಶನ ಆಗಿ ಇವಾಗ ಈ ಕಡೆ ದೇವಸ್ಥಾನಕ್ಕೆ ಬಂದು.
ದೇವ್ರುಗಳೇ, ಇದು ಕುಂಭಮೇಳ ಸೈಡ್ ಎಫೆಕ್ಟು. ಇಲ್ಲೆಲ್ಲ ಕಾರ್ ಪಾರ್ಕಿಂಗ್ಗಳು ದೇವ್ರುಗಳೇ. ನಾನು ಇಲ್ಲಿ ಟಿ ನರಸೀಪುರದಲ್ಲಿ ನಡೀತಾ ಇರೋದು ಕುಂಭಮೇಳಕ್ಕೆ ಬಂದಿದ್ದೀನಿ ನೋಡ್ರಿ. ಅಲ್ಲೈತಲ್ಲ ಅದೇ ದೇವಸ್ಥಾನ, ನಾವು ಸ್ನಾನ ಮಾಡಿದ್ದು ಆ ದೇವಸ್ಥಾನ ದರ್ಶನ ಮಾಡ್ಕೊಂಡು ಅಲ್ಲೆಲ್ಲ ಸ್ನಾನ ಮಾಡ್ತಾರಲ್ಲ ಅಲ್ಲಿ ಮಾಡಿಸ್ಕೊಂಡು ಇವಾಗ ಇಲ್ಲಿ ಇದು ಟಿ ನರಸೀಪುರ ಬಸ್ ಸ್ಟ್ಯಾಂಡ್ ನೋಡಿ ಕಾಣ್ಬೋದು. ಇವಾಗ ಮುಗಿಸ್ಕೊಂಡು ಮನೆಗೆ ಹೊರಟಿದ್ದಾರೆ. ಬನ್ನಿ ಮನೆಗೆ ಹೋಗೋಣ ಇವಾಗ ದೇವ್ರುಗಳೇ ಅಂತ.
ಮೈಸೂರಲ್ಲಿ ಲಲಿತ್ ಮಹಲ್ ಪ್ಯಾಲೇಸ್ ನೋಡೋಣ ಅಂತ ಬಂದಿದೀವಿ. ಬನ್ನಿ ಇವಾಗ ಒಳಗಡೆ ತೋರಿಸ್ತೀನಿ.
ದೇವ್ರುಗಳೇ, ನಾನು ಇವಾಗ ಲಲಿತ್ ಮಹಲಲ್ಲಿದ್ದೀನಿ. ಕೆ ಜಿ ಎಫ್ ಏನು ಶೂಟ್ ಆಗಿದೆಯೋ ಹೆಲಿಕಾಪ್ಟರ್ ಸೀನು ಅದು ಇಲ್ಲೇ ಶೂಟ್ ಆಗಿರೋದು ಗೈಸ್. ಹೆಲಿಕಾಪ್ಟ್ರಲ್ಲಿ ಶೂಟ್ ಆಗಿದೆಯಲ್ಲ ಸೀನರಿ ಕೆ ಜಿ ಎಫ್ದು. ಆಮೇಲೆ ಈಗ ರೀಸೆಂಟಾಗಿ ಯು ಐದೊಂದು ಮೂವಿ ಬಂದಿದೆಯಲ್ಲ ಅದು ಲಲಿತ್ ಮಹಲ್ ಪ್ಯಾಲೇಸಲ್ಲಿ ಸುತ್ತಾಡ್ತಿದ್ದೀನಿ ದೇವ್ರುಗಳೇ. ಬನ್ನಿರಿ, ಇನ್ನೇನೈತೆ ಈಚೆ ಹೋಗಿ ಒಂದ್ಸತಿ ತೋರಿಸ್ತೀನಿ. ನಾನಿರೋದು ಎಲ್ಲಿ ಅಂತ ನಿಮಗೆ ಡೌಟ್ ಇರ್ಬೋದು. ಮಹಾಕುಂಭಮೇಳ ಮುಗಿಸ್ಕೊಂಡು ಇವಾಗ ಮೈಸೂರಲ್ಲಿ ಟಿ ನರಸೀಪುರದಲ್ಲಿ ಮಹಾಕುಂಭಮೇಳ ಮುಗಿಸ್ಕೊಂಡು ಇವಾಗ ಲಲಿತ್ ಮಹಲ್ ಪ್ಯಾಲೇಸ್ ಹೋಟ್ಲಲ್ಲಿಗೆ ಬಂದಿದ್ದೀನಿ. ಇಲ್ಲಿ ಬೇಜಾನ್ ಫಿಲಮ್ ಶೂಟಿಂಗ್ಗಳು ನಡೆದಿದೆ ನೋಡ್ರಿ. ಔಟ್ಸ್ಕರ್ಟ್ಸ್ ಇದು ಲಾಂಚ್ ಇದು ದೇವ್ರುಗಳೇ. ಒಳಗಡೆ ಎಲ್ಲ ಗ್ರೌಂಡ್ ಫ್ಲೋರಲ್ಲೆಲ್ಲ ವಿಸಿಟಿಂಗ್ ಬಿಟ್ಟಿದ್ರು. ವಿಸಿಟಿಂಗ್ ಮುಗಿಸ್ಕೊಂಡು ಇವಾಗ ಈಚೆಲಿ ಬಂದು ಈಚೆ ತೋರಿಸ್ತಾ ಇದ್ದೀನಿ ನಿಮಗೆ ನೋಡ್ರಿ. ಲಲಿತ್ ಮಹಲ್ ಪ್ಯಾಲೇಸು ಇಲ್ಲಿ ಶಿವರಾಜ್ ಕುಮಾರ್ದು K G F helicopter pad ಆ ಕಡೆ ಶೂಟ್ ಆಗಿದೆ, ಆ ಕಡೆ ರೈಟ್ ಸೈಡು ಇದರಲ್ಲಿ ಹೆಲಿಕಾಪ್ಟರ್ ಸೀನ್ ಇಲ್ಲೇ ಅಲ್ಲೇ ತೋರಿಸ್ತೀನಿ ಅಂತ ಹೇಳಿದ್ರು. ಇವಾಗ ಈಚೆ ಬಂದು ತೋರಿಸ್ತಿದ್ದಾರೆ. ಎಲ್ಲ ಫ್ಯಾನು ಸೆಕೆಗೆ ಗಾಳಿ ಬೀಸಲ್ಲ ಕರೆಂಟ್ ಇಲ್ಲ ಮಾಡ್ತಾರಲ್ಲ ಮತ್ತು ಶ್ರೀನಿಧಿ ಶೆಟ್ಟಿ ಆ ಇದು ಶೂಟ್ ಆಗಿರೋದು ಇದೇ ಸ್ಪಾಟು. ಇಲ್ಲೆಲ್ಲ ಹೆಲಿಕಾಪ್ಟರ್ ಲ್ಯಾಂಡಿಂಗ್ ಸೀನ್ ಬೇರೆ ಇದೆ. ಅಲ್ಲಿ ಇಲ್ಲೇ ದೇವ್ರುಗಳೇ ಲ್ಯಾಂಡಿಂಗ್ ಮಾಡಿ ನೋಡಿ ದೇವ್ರುಗಳೇ. ಇವಾಗ ಲಲಿತ್ ಮಹಲ್ ಪ್ಯಾಲೇಸ್ ಮುಗಿಸ್ಕೊಂಡು ಇವಾಗ ಪ್ಯಾಲೇಸ್ ಮುಗಿಸ್ಕೊಂಡು ಇವಾಗ ಕೆ ಆರ್ ಎಸ್ ಡ್ಯಾಮಿಗೆ ಬಂದಿದ್ದೀವಿ. ಬರ್ರಿ ಇವಾಗ ಲೈಟ್ ಶೋಗೆ ಹೋಗೋಣ. ನಡಿಯಪ್ಪ ಹೋಗೋಣ ಬಾ. ಆ ಕಡೆಗೆ ಒಂಚೂರು ಝೂಮ್ ಹಾಕು ಅಲ್ಲಿಗೆ ಅಲ್ಲಿಗೆ ಅಲ್ಲಿಗೆ.
ಲಲಿತ್ ಮಹಲ್ ಪ್ಯಾಲೇಸ್ ಮುಗಿಸ್ಕೊಂಡ್ ಬರೋದ್ರೊಳಗೆ ಏಳುವರೆ ಆಗ್ಬಿಟ್ಟಿತ್ತು. ಇಲ್ಲಿ ಎಂಟು ಗಂಟೆಗೆ ಶೋ ಕ್ಲೋಸ್ ಅಂತೆ. ಇನ್ನೊಂದು ಇಪ್ಪತ್ತು ನಿಮಿಷ ಟೈಮ್ ಇತ್ತು. ಏಳು ನಲ್ವತ್ತಕ್ಕೂ.
ಹೆಂಗೈತೆ? ಚೆನ್ನಾಗೈತಾ? ಮತ್ತೆ ಸಿರಿ.
ಅಲ್ಟಿ.